ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ದೇಶದ ಅಭಿವೃದ್ಧಿ ಆಗುತ್ತೆ ಅಂತ ತಮಗೆಲ್ಲ ಗೊತ್ತಿದೆ. ಅದೇ ರೀತಿ ಬಾಲ ಕಾರ್ಮಿಕ ನಿಯೋಜನೆ ಮಾಡೋದ್ರಿಂದ ಅದು ಅಪರಾಧ, ಮತ್ತೆ ಅವರ ಒಂದು ಏನು ಮಕ್ಕಳ ಒಂದು ಏನು ಅವರ ಎಳೆ ವಯಸ್ಸನ್ನು ಮತ್ತು ಅವರ ಒಂದು ಸ್ವತಂತ್ರತೆಯನ್ನು ನಾವು ಕಸಿದುಕೊಂಡಂತಾಗುತ್ತೆ, ಅವರ ಹಕ್ಕನ್ನು ನಾವು ಭಂಗ ಮಾಡಿದಂಗೆ. ಆದ ಕಾರಣ ಮೊಟ್ಟ ಮೊದಲು ನಾವು ಬಾಲ ಕಾರ್ಮಿಕರನ್ನು ತಿಳ್ಕೋಬೇಕು. ಬಾಲ ಕಾರ್ಮಿಕರಂದ್ರೆ ಈ ಕಾರ್ಖಾನೆಗಳು ಮತ್ತು ಈ ಕಾರ್ಯಾಗಾರಗಳು, ಸಂಸ್ಥೆಗಳು ಮತ್ತು ಗಣಿಗಳಲ್ಲಿ ಯಾವುದೇ ಸಂಬಳ ಮತ್ತು ವೇತನ ಇಲ್ಲದೆ ಆ ಒಂದು ಕೆಲಸ ಮಾಡಿಸ್ಕೊಳ್ಳೋದು ಮಕ್ಕಳನ್ನು. 14 ವರ್ಷಗಳಿರ್ತಕ್ಕಂಥ ಕಡಿಮೆ ಇರ್ತಕ್ಕಂಥ ವಯಸ್ಸಿನ ಮಕ್ಕಳನ್ನ ನಾವು ನೇಮಿಸ್ಕೊಳ್ಳೋದು ಕಾನೂನು ಪ್ರಕಾರ ಅಪರಾಧ. ತಮಗೆ ಅದನ್ನ ಮೊದಲು ಅವ್ರು ಗಮನದಲ್ಲಿ ಇಟ್ಕೊಳ್ಬೇಕು. ಈ ಒಂದು ನಿಟ್ಟಿನಲ್ಲಿ ಈಗ ಈ ಒಂದು ಬಾಲ ಕಾರ್ಮಿಕತೆಗೆ ಏನು ಕಾರಣಗಳೇನಪ್ಪ ಅಂದ್ರೆ ನಮ್ಮ ಬಡತನ, ನಮ್ಮ ದೇಶದಲ್ಲಿ ಬಡತನ ಹೆಚ್ಚಿರೋದ್ರಿಂದ ಏನಾಗುತ್ತೆ, ಅವರ ಮಕ್ಕಳು ಈಗ ಅವರಿಗೆ ಏನು ಬೇಸಿಕ್ ನೀಡ್ಸ್ನ ನಾವು ಅವ್ರನ್ನು ಕೂಡ ಕೆಲಸ ಕಳಿಸೋದ್ರಿಂದ ನಮಗೆ ತಮ್ಮ ಜೀವನ ಹೊರೆ ಕಡಿಮೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಒಂದು ಕಾರಣ. ಅದೇ ರೀತಿ ಇನ್ನು ಈಗ ವಯಸ್ಕರು, ಈಗ ಏನು 14 ವರ್ಷ ಮಕ್ಕಳಿಗೆ ಅವರಿಗೆ ನಾವು ಈಗ ಕಾನೂನಲ್ಲಿ ಏನಿದೆ ಅಂದ್ರೆ ನಮ್ಮ ಸಂವಿಧಾನದಲ್ಲಿ ಈಗ 6ರಿಂದ 14 ವರ್ಷಗಳಿರ್ತಕ್ಕಂಥ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣ ಕೊಡಬೇಕು ಅಂತ. ಯಾಕಂದ್ರೆ ಆರ್ಟಿಕಲ್ 21A ಪ್ರಕಾರ ಅವರಿಗೆ ಒಂದು ಹಕ್ಕಿದೆ. ಹಕ್ಕಂದ್ರೆ ಏನಂದ್ರೆ ಈ ಮಕ್ಕಳಿಗೆ ನಮ್ಮ ಸಂವಿಧಾನಾತ್ಮಕ ಕೊಟ್ಟಿದೆ. ಯಾಕಂದ್ರೆ ಈಗ ಪ್ರತಿಯೊಬ್ಬ ತಂದೆ ತಾಯಿಗಳು ಅಂದ್ರೆ ಆರ್ಟಿಕಲ್ 21A ಪ್ರಕಾರ ಶಿಕ್ಷಣದ ಹಕ್ಕು. ಶಿಕ್ಷಣ ಯಾಕಂದ್ರೆ ಈ ನಮ್ಮ ರಾಜ್ಯ ಸರ್ಕಾರನೇ ಉಚಿತವಾಗಿ ಮತ್ತು ಕಡ್ಡಾಯವಾಗಿ 6ರಿಂದ 14 ವರ್ಷಗಳ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ಕೊಡ್ಬೇಕಂತ ಒಂದಿದೆ. ಅದೇ ರೀತಿ ಇನ್ನೊಂದೇನಂದ್ರೆ ಆರ್ಟಿಕಲ್ 24 ಪ್ರಕಾರ ಈ ಕಾರ್ಖಾನೆಗಳು ಮತ್ತು ಮುಂತಾದ ಮಕ್ಕಳ ನಿಯೋಜನೆ ನಿಷೇಧ ಮಾಡಿದ್ದಾರೆ. ಅಂದ್ರೆ ಇದು ಸಂವಿಧಾನಾತ್ಮಕ ಗೊತ್ತಿದೆ, 1950ಯಲ್ಲೇ ಇದೆ. ಯಾಕಂದ್ರೆ ನಮ್ಮ ಸಂವಿಧಾನ ಜಾರಿಗೆ ಬಂದಿದ್ದು 1950ಯಲ್ಲಿ, ಅವಾಗಿಂದನೂ ಇದೆ. ಆದ್ರೂ ನಮ್ಮ ಜನರಲ್ಲಿ ಆ ಒಂದು ಅರಿವು ಕೊರತೆ ಇರೋದ್ರಿಂದ ತಾವು ಅದನ್ನ ಗಮನದಲ್ಲಿ ಇಟ್ಕೋಬೇಕು. ನಮ್ಮ ಆರ್ಟಿಕಲ್ 24 ಪ್ರಕಾರ, 24 ಅನುಚ್ಛೇದ ಪ್ರಕಾರ 14 ವಯಸ್ಸಿನ ಕಡಿಮೆ ಇರುವ ಏನು ಯಾವುದೇ ಮಗುವನ್ನು ಕಾರ್ಖಾನೆಯಲ್ಲಿ ಮತ್ತು ಗಣಿಗಳಲ್ಲಿ ಕೆಲಸ ಮಾಡಲು ನಿಯೋಜಿಸತಕ್ಕದ್ದಲ್ಲ, ಮತ್ತೆ ಅವರನ್ನು ಅಪಾಯಕಾರಿ ಇರ್ತಕ್ಕಂಥ ಕೆಲಸಗಳ ಉದ್ಯೋಗಕ್ಕೆ ನೇಮಿಸತಕ್ಕದ್ದಲ್ಲ ಅಂತ ನಮ್ಮ ಕಾನೂನಲ್ಲಿ ಇದೆ. ಅದನ್ನು ತಾವು ಗಮನಿಸಬೇಕು. ಈ ನಿಟ್ಟಿನಲ್ಲಿ ಇನ್ನೊಂದು ಆರ್ಟಿಕಲ್ 39E ಒಂದಿದೆ. ಅಂದ್ರೆ ಪುರುಷ ಮತ್ತು ಮಹಿಳಾ ಕೆಲಸಗಾರರ ಆರೋಗ್ಯ ಮತ್ತು ಶಕ್ತಿ ಮತ್ತು ಮಕ್ಕಳ ಎಳೆ ವಯಸ್ಸನ್ನು ಮತ್ತು ಇವುಗಳನ್ನು ದುರುಪಯೋಗ ಮಾಡಬಾರದು ಅಂತ. ಅಂದ್ರೆ ಇದು ಕೂಡ ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕ ಒಂದು ದೈಹಿಕ ಶಕ್ತಿ ಇರೋದಿಲ್ಲ, ಮಾನಸಿಕ ಏನು ಅವರಿಗೆ ಒಂದು ಸಂಕುಚನ ಏನೋ ಬೆಳವಣಿಗೆ ಈ ಒಂದು ಮುಂದಿನ ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳನ್ನ ನಾವು ಹೇಳ್ತಾ ಇದ್ದೇವೆ. ಆದ ಕಾರಣ ಆ ಪ್ರಜೆಗಳನ್ನ ನಾವು ಅಚ್ಚುಕಟ್ಟಾಗಿ ಎಜುಕೇಶನ್ ಕೊಟ್ಟು ಸಾಮಾಜಿಕ ಮತ್ತು ಆರ್ಥಿಕವಾಗಿ ನಾವು ಅವರನ್ನು ಸದೃಢಗೊಳಿಸಬೇಕಾದ ನಿಟ್ಟಿನಲ್ಲಿ ಈ ಒಂದು ಬಾಲ ಕಾರ್ಮಿಕ ನಿಷೇಧ ಮಾಡಬೇಕು. ಅದನ್ನ ನಿರ್ಮೂಲನೆ ಮಾಡೋದ್ರಿಂದ ನಮ್ಮ ದೇಶವನ್ನು ಮುನ್ನಡೆಸಬೇಕಂತ ಈ ಒಂದು ನಿಟ್ಟಿನಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಅದೇ ರೀತಿ ಇನ್ನೊಂದು ಏನಂದ್ರೆ ಆರ್ಟಿಕಲ್ 39F ಪ್ರಕಾರ ಆರೋಗ್ಯಕರ ರೀತಿಯಲ್ಲಿ ಮತ್ತು ಸ್ವತಂತ್ರ ಹಾಗೂ ಘನತೆ ವಾತಾವರಣದಲ್ಲಿ ಮಕ್ಕಳು ಬೆಳಿಬೇಕು. ಯಾಕಂದ್ರೆ ಅವರಿಗೆ ಸಮಾನ ಅವಕಾಶ ಕೊಡ್ಬೇಕು. ಯಾಕಂದ್ರೆ ನಾವು ಇತ್ತೀಚೆಗೆ ನಾವು ನೋಡ್ತೀವಿ, ಈ ಪಾರ್ಕ್ಗಳಲ್ಲಿ ಏನು ನಾವು ಒಂದು ಪಾರ್ಕ್ ಮಾಡಿದ್ರೆ ಅದನ್ನ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಎಲ್ಲ ಒಂದು ವ್ಯವಸ್ಥೆ ಮಾಡ್ತೀವಿ. ಯಾಕಂದ್ರೆ it is also norms, ಒಂದು ನಿಯಮ. ಆ ನಿಯಮಗಳನ್ನ ನಾವೆಲ್ಲ ಫಾಲೋ ಮಾಡೋದ್ರಿಂದ ಒಂದು ಆ ಬೆಳವಣಿಗೆ ಆಗುತ್ತೆ ನಾವು ಮಾಡಬೇಕಾಗುತ್ತೆ. ಅದೇ ರೀತಿ ಒಂದು ವೇಳೆ ಏನಾದ್ರೂ
ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆದಿಯಾಗಿ ಹಲವಾರು ಇಂಪ್ಲಿಮೆಂಟೇಷನ್ ಪ್ರೋಗ್ರಾಮ್ ಯೋಜನೆ ಮತ್ತು ಕಾರ್ಯಕ್ರಮಗಳನ್ನು ರೂಪಿಸ್ತಕ್ಕಂಥ ಇಲಾಖೆಗಳು ಕೂಡ ಯಾವುದೇ ಸರ್ಕಾರದ ಯೋಜನೆಗಳನ್ನ ಮತ್ತು ಕಾರ್ಯಕ್ರಮಗಳನ್ನು ರೂಪಿಸುವಲ್ಲಿ ಬಾಲ ಕಾರ್ಮಿಕರು, ಏನು ಕಾರ್ಮಿಕರು ಅಂತ ಕರಿತೀವಿ, ಬಾಲ ಕಾರ್ಮಿಕರು ಇರ್ಬೋದು ಮತ್ತು ಮಕ್ಕಳ ಒಂದು ಗುರಿಯನ್ನ, ಕಲ್ಯಾಣವನ್ನು ಇಟ್ಟುಕೊಂಡು ಯೋಜನೆಗಳನ್ನು ರೂಪಿಸ್ತವೆ. ಇವತ್ತು ಶಿಕ್ಷಣದಲ್ಲಿ ಸಾಕಷ್ಟು ದೇಶ ರಾಜ್ಯ ಅಭಿವೃದ್ಧಿ ಹೊಂದ್ತಾ ಇದೆ. ಆದರೂ ಕೂಡ ಬಾಲ ಕಾರ್ಮಿಕ ಅಂತ ಪದ್ಧತಿ ಕೂಡ ಇನ್ನೂ ಜಾರಿಯಲ್ಲಿದೆ ಅಂದ್ರೆ ಅದು ದುರಂತವೇ ಸರಿ. ಯಾಕೆ ನಾವು ನೋಡ್ತೀವಿ, ಇವತ್ತು ದಾರಿಯಲ್ಲಿ ಬರ್ಬೇಕಾದ್ರೆ ಗಮನಿಸ್ತಿರ್ತೀವಿ. ಶನಿವಾರ ಭಾನುವಾರ ರಜೆ ಬಂತಂದ್ರೆ ಮಕ್ಕಳು ತುಂಬಿಕೊಂಡು ಟಾಮ್ ಟಾಮ್ ಎಲ್ಲ ಹೋಗ್ತಾ ಇರ್ತಾವೆ ಹಳ್ಳಿಗೆ. ಅದರಲ್ಲೆಲ್ಲ ಹುಡುಗರು ಇರ್ತಾರೆ, ಹತ್ತಿ ಬಿಡ್ಸಕ್ ಹೋಗೋದು, ಮೆಣಸಿನಕಾಯಿ ಹರಿಯಕ್ ಹೋಗೋದು ಮಾಡ್ತಾರೆ. ಕೆಲವು ವಿದ್ಯಾರ್ಥಿಗಳು ಶಾಲೆನೇ ಓದಾಗಲ್ಲ, ಶಾಲೆ ಓದ್ಲಾರ್ದ 14 ವರ್ಷದೊಳಗಿರ್ತಕ್ಕಂಥ ಮಕ್ಕಳು ಕೂಡ ಇನ್ನು ಶಾಲೆಗೇನು ಹೋಗ್ತಾ ಇಲ್ಲ ಅಂತ ಹುಡುಗರನ್ನೆಲ್ಲ ಹೊಲದಲ್ಲಿ ಕೆಲಸ ಮಾಡೋದು, ತಂದೆ ತಾಯಿ ಕೆಲಸ ಮಾಡಬೇಕು, ಮನೆಯಲ್ಲಿ ಕೆಲಸ ಮಾಡ್ಬೇಕಂತ ಹೇಳಿ ನಾವು ಬಹಳಷ್ಟು ಇವತ್ತು ಪ್ರಕರಣಗಳನ್ನ ನಾವು ನೋಡ್ತಾ ಇದ್ದೀವಿ.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.